ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ರೆಸಿಪಿ ಬಂದು ಮಸಾಲ ಕಾರ್ನ್. ಎಕ್ಸಿಬಿಷನು ಅಥವಾ ರೋಡ್ ಸೈಡು ಮಾರ್ತಿರ್ತಾರಲ್ಲ ಅಂಥದ್ದು, ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಇಲ್ಲಿ ನಾನು ಹಾಫ್ ಬೌಲ್ ಕಾರ್ನ್ ತೊಗೊಂಡಿದ್ದೀನಿ. ಇದು ಅರ್ಧ ಕಾರ್ನ್. ಹಾಗೆ ಬೆಣ್ಣೆ ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ ಅಷ್ಟೇ. ಸ್ಪೈಸಸ್ ಅಂತ ನೋಡಿದ್ರೆ ಅಚ್ಚ ಖಾರದ ಪುಡಿ, ಸಾಲ್ಟ್, ಚಾಟ್ ಮಸಾಲ ಮತ್ತು ಮೆಣಸಿನ ಪುಡಿ ಎಲ್ಲ ಕಾಲು ಕಾಲು ಟೀ ಸ್ಪೂನ್ ಅಷ್ಟೇ ತೊಗೊಂಡಿರೋದು. ಎಷ್ಟು ಕಡಿಮೆ ಹಾಕ್ತೀವೋ ಅಷ್ಟು ಟೇಸ್ಟಿಯಾಗಿರುತ್ತೆ. ಮೊದಲಿಗೆ 5ರಿಂದ 6 ನಿಮಿಷ ಸ್ವೀಟ್ ಕಾರ್ನ್ನ ಬೇಯಿಸ್ಕೊಳ್ಳೋದು. ಅದು ಸ್ಲೈಟಾಗಿ ಕಲರ್ ಚೇಂಜ್ ಆಗುತ್ತೆ, ಜಾಸ್ತಿ ಹೊತ್ತು ಬೇಯಿಸೋದು ಬೇಡ. ತುಂಬ ಬೆಂದಷ್ಟು ಸೀರಿಯಸ್ಲಿ ಟೇಸ್ಟ್ ಚೆನ್ನಾಗಿರಲ್ಲ. ಅದು ಬಾಯಿಗೆ ಗರಂ ಅಂತ ಗರಂ ಗರಂ ಥರ ಇರಬೇಕು ತಿನ್ನೋದಕ್ಕೆ. ಸೊ ನೋಡಿ, ಬೆಂದಿದೆ ಆಲ್ರೆಡಿ ಇಲ್ಲಿ. ಈಗ ಇದನ್ನು ಸೋಸ್ಕೊಳ್ಳೋದು. ಸೋಸ್ಕೊಂಡು ಅದನ್ನು ನೀರು ಚೆನ್ನಾಗಿ ಹೋಗಬೇಕು, ಇನ್ the sense dry ಆಗಬೇಕು. ಅದು ಡ್ರೈ ಆದಮೇಲೆ ಬಟರಲ್ಲಿ ನಾವು ಫ್ರೈ ಮಾಡೋಕ್ಕಾಗೋದು. ನೀರು ನೀರಿದ್ದರೆ ಅಷ್ಟು ಟೇಸ್ಟ್ ಇರೋಲ್ಲ, ಅದಕ್ಕೋಸ್ಕರ. ಸೊ ಇದನ್ನು ಫ್ರೈ ಮಾಡ್ಕೋತೀವಿ ಒಂದು 2 to 3 minutes. ನೋಡಿ, ಇವಾಗ ಹಿಂಗಾಗಿದೆ. ಇದನ್ನೊಂದು ಬೌಲ್ ಹಾಕಿ ಇರೋ ಅಂಥ ಸ್ಪೈಸಸ್ನ ಮಿಕ್ಸ್ ಮಾಡಿ ತಿಂತಿದ್ರೆ ಓ ಸೂಪರ್ ಟೇಸ್ಟ್. <laughs> ಸೇಮ್ ಅದು ಎಕ್ಸಿಬಿಷನಲ್ಲಿ ನಾವು ತಿಂದಿರ್ತೀವಲ್ಲ ಅದೇ ಥರ ಟೇಸ್ಟ್ ಇದೆ. ನಾನು ಸ್ವಲ್ಪ ಚಾಟ್ ಮಸಾಲ ಜಾಸ್ತಿ ಮಾಡ್ಕೊಬಿಟ್ಟಿದ್ದೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಬಟ್ ಚಾಟ್ ಮಸಾಲ ಕಡಿಮೆನೇ ಹಾಕಿ, ಅದರಲ್ಲಿ ಹುಳಿ, ಸಾಲ್ಟ್ ಪ್ರತಿಯೊಂದು ಇರೋದ್ರಿಂದ ಸ್ವಲ್ಪ ಕಡಿಮೆನೇ ಹಾಕಿ, ಓಕೆನಾ? ನೋಡಿ ಎಷ್ಟು ಟೇಸ್ಟಿಯಾಗಿ, tasteful masala corn is ready. ನಾರ್ಮಲಾಗಿ ಮಾಡ್ಕೋಬೋದು, ಈಸಿ ಇರುತ್ತಲ್ವಾ? ಟ್ರೈ ಮಾಡಿ ನೋಡಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.